ಇವತ್ತು ಜನವರಿ 9 ಫಾತಿಮಾ ಶೇಖ್ ಅವರ ಜನ್ಮ ದಿನಾಂಕ. ಫಾತಿಮಾ ಅವರ ಹುಟ್ಟು ದಿನವನ್ನ ಯಾವುದು ಅಂತ ಖಚಿತವಾಗಿ ನಿರ್ಧಾರ ಮಾಡೋದಕ್ಕಾಗಿನೇ ಒಂದು ಸಮಿತಿ ನೇಮಕ ಆಗಿ ಆ ಸಮಿತಿ ತಜ್ಞರೆಲ್ಲ ಸೇರ್ಕೊಂಡು ಕೊನೆಗೆ ಅವರು ಹುಟ್ಟಿದ ದಿನಾಂಕವನ್ನ ನಿಗದಿಪಡಿಸ್ತಾರೆ. ಅದು 1931 ಜನವರಿ 9ರಂದು ಅವರ ಜನ್ಮ ದಿನಾಂಕ ಅಂತ ನಿರ್ಧಾರಿತ ಆಯ್ತು. ಈಗ ಸುಮಾರು 190 ವರ್ಷಗಳ ನಂತರ ಮತ್ತೆ ಅವರ ಚರಿತ್ರೆಯನ್ನು ಹೆಕ್ಕಿ ತೆಗೆಯೋದು ತುಂಬಾ ಕಷ್ಟದ ಕೆಲಸ. ಆದ್ರೂ ಅವರ ಜನ್ಮ ದಿನಾಂಕವನ್ನ ಸಾವಿತ್ರಿಬಾಯಿ ಫುಲೆ ಮತ್ತು ಫಾತಿಮಾ ಶೇಖ್ ಇಬ್ಬರೂ ಒಟ್ಟೊಟ್ಟಿಗೆ ಇರುವಂತಹ ಇಬ್ಬರು ಗೆಳತಿಯರು. ಇವರು ಎಷ್ಟೊಂದು ಬದ್ಧತೆಯಿಂದ ಕೆಲಸ ಮಾಡಿದ್ರು ಅಂದ್ರೆ, ಸಾವಿತ್ರಿಬಾಯಿ ಫುಲೆ ಮತ್ತು ಫಾತಿಮಾ ಶೇಖ್ ಇಬ್ಬರು ಸ್ವಂತ ಸೋದರಿಯರಂತೆ ಬದುಕಿದರು. ಆಗಿನ ಕಾಲದಲ್ಲಿ ಅವರಿಬ್ಬರ ಸೋದರಿತ್ವದ ಕಲ್ಪನೆ ಇದೆಯಲ್ಲ, ಅದು ಬಹಳ ಮುಖ್ಯವಾಗುತ್ತೆ. ಇಂದಿನ ಒಂದು ಕಲುಷಿತ ವಾತಾವರಣದಲ್ಲಿ ಒಬ್ಬ ಫುಲೆ ಜನಾಂಗದ ಸಾವಿತ್ರಿಬಾಯಿ, ಮುಸ್ಲಿಂ ಜನಾಂಗದ ಫಾತಿಮಾ ಶೇಖ್ ಒಟ್ಟೊಟ್ಟಿಗೆ ಸೇರ್ಕೊಂಡು ಸೋದರಿಯಂತೆ ಶಾಲೆ ನಡೆಸಿ ದಲಿತ ಮತ್ತು ಹೆಣ್ಣು ಮಕ್ಕಳಿಗಾಗಿ ಶಿಕ್ಷಣವನ್ನು ಆರಂಭಿಸ್ತಾರಲ್ಲ, ಅದೇ ಆಗ 1813ರಲ್ಲಿ ಚಾರ್ಟರ್ಸ್ ಶಿಕ್ಷಣ ಪದ್ಧತಿ ಆರಂಭ. ಅದಕ್ಕೆ ಅನೇಕ ವಿರೋಧಗಳು ಬಂದು, ಅದು ಬಂದ್ರೆ ದಲಿತರೆಲ್ಲ ಶಿಕ್ಷಣ ಪಡ್ಕೊಳ್ತಾರೆ, ಅವರಿಗೆ ಕೊಡಬಾರ್ದು ಅಂತ ಅನ್ನೋ ಉದ್ದೇಶದಿಂದಲೇ ನಮ್ಮ ಪಟ್ಟಭದ್ರ ಹಿತಾಸಕ್ತಿಗಳು ಆ ಸಮಯದಲ್ಲಿ ಮಹಾರಾಷ್ಟ್ರವನ್ನ ಆಳ್ತಕ್ಕಂತಹ ಪೇಶ್ವೆಗಳು ಅಡ್ಡಿಯಾಗಿದ್ರು. ಅದನ್ನೆಲ್ಲ ಮೀರಿ ಇವು ಇಬ್ರು ಮಹಿಳೆಯರು ಎಷ್ಟೊಂದು ಧೈರ್ಯ ತೋರಿಸ್ತಾರೆ ಅಂತಂದ್ರೆ, ಅವರು ಮನೆ ಮನೆಗೆ ಹೋಗಿ ಹೆಣ್ಣು ಮಕ್ಕಳನ್ನ, ದಲಿತರನ್ನ ಕರ್ಕೊಂಡ್ ಬಂದು ಶಾಲೆಗೆ ಶಿಕ್ಷಣ ಕಲಿಸುವಂತಹ ಕೆಲಸದಲ್ಲಿ ತೊಡಗ್ತಾರೆ. ಫಾತಿಮಾ ಶೇಖ್ ಉತ್ತರ ಪ್ರದೇಶದಿಂದ ಅವರ ತಂದೆ ತಾಯಿಗಳು ವಲಸೆ ಬಂದು ಪುಣೆಯಲ್ಲಿ ನೆಲೆಸಿರ್ತಾರೆ. ಪುಣೆಯ ಭಿಡೆವಾಡದಲ್ಲಿ ಮೊದಲ ಶಾಲೆ ಆರಂಭ ಆದ್ರು. ಅವರ ತಂದೆ ತಾಯಿಗಳು ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆಯನ್ನು ಮನೆಯಿಂದ ಹೊರ ಹಾಕಿದಾಗ ಅವರು ನೆಲೆ ಇಲ್ಲದೆ, ಅವರಿಗೂ ಅವರ ತಂದೆ ತಾಯಿಗಳಿಗೂ ಪೇಶ್ವೆಗಳು, ವೈದಿಕರ ಒಂದು ಒತ್ತಡ ಬಂದು ಇವರೆಲ್ಲ ನಮ್ಮ ಜಾತಿಗಳನ್ನ ಕುಲಗೆಡಿಸ್ತಾ ಇದ್ದಾರೆ, ಅವರಿಗೆ ಮನೆಯಿಂದ ಹೊರಗಾಕ್ಬೇಕು ಅಂತ ಒತ್ತಡ ತಂದಾಗ ಅವರ ತಂದೆ ತಾಯಿಗಳು ಅವರನ್ನ ಹೊರಗಾಕ್ತಾರೆ. ತಂದೆ ತಾಯಿಗಳು ಅಂದ್ರೆ ಅವ್ರು ಸಾಕಿದಂತಹ ಚಿಕ್ಕ ದೊಡ್ಡಪ್ಪನವರು ಹೊರಗಾಕ್ದಾಗ ಅವರು ಬೀದಿ ಪಾಲಾಗ್ತಾರೆ. ಅಕ್ಷರಶಃ ಬೀದಿ ಪಾಲಾದಾಗ ಫಾತಿಮಾ ಶೇಖ್ ಅವರ ಸೋದರ ಉಸ್ಮಾನ್ ಶೇಖ್ ಸೇರ್ಕೊಂಡು ತಮ್ಮ ಮನೆ, ಪುಣೆಯಲ್ಲಿರ್ತಕ್ಕಂಥ ತಮ್ಮ ಮನೆಗೆ ಕರ್ಕೊಂಡ್ಬಂದು ಅವರಿಗೆ ಆಶ್ರಯ ನೀಡಿ ಅವರ ಮನೆಯಲ್ಲಿಯೇ ಶಾಲೆಯನ್ನು ಆರಂಭಿಸುವಂತಹ ಕೆಲಸ ಮಾಡ್ತಾರೆ. ಅವರು ಶಾಲೆ ಆರಂಭ ಆದ ನಂತರ ಆ ಶಾಲೆ ಆರಂಭವಾಗುವುದೇ ಬರೀ 6 ಜನ ಮಕ್ಕಳಿಂದ. ಆ ನಂತರ ಮನೆ ಮನೆಗೂ ಹೋಗಿ ಶಿಕ್ಷಣ ಪಡಿಬೇಕು, ನಾವು ಹೊಸ ಶಿಕ್ಷಣ ಅದೇ ಆಗ ಆರಂಭ ಆಗಿತ್ತು. ಮೊದ್ಲೆಲ್ಲ ಗುರುಕುಲಗಳ ಶಿಕ್ಷಣ ಇತ್ತು. ಗುರುಕುಲಗಳಲ್ಲಿ ಅದು ಮೇಲ್ವರ್ಗದ ಮೇಲ್ಜಾತಿಯ ಜನರು ಮಾತ್ರ ಶಿಕ್ಷಣ ಪಡೀತಾ ಇದ್ರು. ಆದ್ರೆ ನಮ್ಮ ಫಾತಿಮಾ ಶೇಖ್ ಅವರು ಬಂದ ನಂತರ ಸಾವಿತ್ರಿಬಾಯಿ, ಜ್ಯೋತಿಬಾ ಫುಲೆಯವರ ಸಹಕಾರದಿಂದ ಆ ಇಬ್ಬರು ಸೋದರಿಯರು ಇಷ್ಟು ಅದ್ಭುತವಾದ ಶಿಕ್ಷಣವನ್ನು ಆರಂಭಿಸಿ ಎಷ್ಟೊಂದು ಶಾಲೆಗಳನ್ನ ಆರಂಭಿಸ್ತಾರೆ. ಅವರು 1956 ಇರ್ಬೇಕು, ಇಬ್ಬರೂ ಸೋದರಿಯರು ಸೇರ್ಕೊಂಡು ಅಹಮದ್ ನಗರಕ್ಕೆ ಹೋಗಿ ಮೊದಲ ಈ ಬ್ರಿಟಿಷರು ಬಂದಾಗ, ಮಿಷನರಿಗಳು ಬಂದಾಗ, ಹೊಸ ಶಿಕ್ಷಣ ಪದ್ಧತಿ ಆರಂಭವಾದಾಗ ಅದಕ್ಕೆ ಬೇಕಾದಂತಹ ಟ್ರೈನಿಂಗ್ ಪಡ್ಕೊಳ್ಳೋದಿಕ್ಕೆ ಅವರು ಅಹಮದ್ ನಗರಕ್ಕೆ ಹೋಗಿ ಒಂದು ತಿಂಗಳ ಮಠ ಅಲ್ಲಿದ್ದು ಶಿಕ್ಷಣ ಪಡೆದು ಹೇಗೆ ನಾವು ಓದಿಸ್ಬೇಕು ಮಕ್ಕಳಿಗೆ ಅಂತ ಟ್ರೈನಿಂಗ್ ತಗೊಂಡ್ಬರ್ತಾರೆ. ಇವರೇ ಮೊಟ್ಟ ಮೊದಲ ಟ್ರೈನಿಂಗ್ ಪಡೆದಂತಹ ಶಿಕ್ಷಕಿಯರಾಗಿದ್ರು. ಅಲ್ಲಿಯವರೆಗೆ ನಮ್ಮ ಶಿಕ್ಷಣ ಪದ್ಧತಿಯಲ್ಲಿ ದಲಿತರಿಗೆ, ಇನ್ನಿತರೆ ಕೆಳಜಾತಿಯ ಜನಗಳಿಗೆ ಆಶ್ರಯವೇ ಇರ್ಲಿಲ್ಲ, ಅವರಿಗೆ ಪ್ರವೇಶವೇ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಇವಿಬ್ರು ಶಿಕ್ಷಕಿಯರು ಸೇರ್ಕೊಂಡು ಫಾತಿಮಾ ಶೇಖ್ ಅವರು ಒಂದು ದೊಡ್ಡ ಸಮರವನ್ನೇ ಸಾಕ್ತಾರೆ. ಹಂಗೆ ಸಾವಿತ್ರಿಬಾಯಿ ಫುಲೆಗೆ ಶಾಲೆಗೆ ಕಲ್ಸೋದಿಕ್ಕೆ ಹೋದಾಗ ಸೆಗಣಿ ತುಂಡು ಹೊಡಿತಿದ್ರು. ಮಕ್ಕಳನ್ನ ಕರ್ಕೊಂಡ್ ಬರ್ಲಿಕ್ಕೆ ಹೋದಾಗ ಫಾತಿಮಾ ಶೇಖು ಅದೇ ಅನುಭವ ಆಗಿರ್ಬೇಕು. ಅಲ್ಲಿಯ ಒಂದು ಪಟ್ಟಭದ್ರ ಹಿತಾಸಕ್ತಿಗಳು ಅಂತ ಬಂಡವಾಳಶಾಹಿಗಳು ಒಂದು ಕಡೆ ಇರಬಹುದು, ವೈದಿಕರು ಇನ್ನೊಂದು ಕಡೆ. ವೈದಿಕ ಶಾಹಿ ಶಿಕ್ಷಣವನ್ನು ತನ್ನ ಹಿಡಿತದಲ್ಲಿಟ್ಕೊಂಡಿತ್ತು. ಶಿಕ್ಷಣ ಸಾಮಾನ್ಯರ ಸೊತ್ತಾಗಿರ್ಲಿಲ್ಲ. ಆ ಶಿಕ್ಷಣವನ್ನು ಸಾಮಾನ್ಯರ ಸೊತ್ತಾಗಿಸಲು ಈ ಇಬ್ಬರೂ ಸೋದರಿಯರು ಮಾಡಿದಂತಹ ದೊಡ್ಡ ಒಂದು ಕೆಲಸ ಅಂದ್ರೆ ಶಿಕ್ಷಣ. ದಲಿತ ಮತ್ತು ಅಲ್ಪಸಂಖ್ಯಾತರು ಒಟ್ಟುಗೂಡಿದಾಗ ಒಂದು ದೊಡ್ಡ ಶಕ್ತಿಯಾಗಿ ಮಾರ್ಪಡ್ತಾರೆ. ಇವತ್ತಿಗೂ ಸಹ ಚರಿತ್ರೆ ನಮ್ಗೆ ಹೇಳ್ಕೊಟ್ಟದ್ದೇನಂದ್ರೆ, ದಲಿತ ಮತ್ತು ಮುಸ್ಲಿಂ ಇಬ್ರೂ ಒಂದಾಗ್ಬಿಟ್ರೆ ಒಂದು ದೊಡ್ಡ ಶಕ್ತಿ ಆಗ್ತಾರೆ. ಅವರು ವೈದಿಕರ ಒಂದು ಆಟ ನಡೆಯೋದಿಕ್ಕೆ ಬಿಡಲ್ಲ ಅಂತನ್ನೋ ಭಯ ಆ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಇತ್ತು ಅನ್ನೋ ಒಂದು ವಿಷಯ ಗೊತ್ತಾಗುತ್ತೆ. ಫಾತಿಮಾ ಶೇಖ್ ಅವರು, ಸಾವಿತ್ರಿಬಾಯಿ ಫುಲೆಯವರು 1956ರಲ್ಲಿ ಕಾಯಿಲೆ ಬಿದ್ದು ತವರು ಮನೆಗೆ ಹೋಗ್ತಾರೆ. ಅವರು ತವರಿಗೆ ಹೋದಾಗ ಯಾರು? ಸಾವಿತ್ರಿಬಾಯಿ ಫುಲೆ ಅವರು ತವರಿಗೆ ಹೋದಾಗ ಶಾಲೆಯ ಇಡೀ ಜವಾಬ್ದಾರಿಯನ್ನು ವಹಿಸ್ಕೊಂಡು ನಡೆಸಿದಂಥವ್ರು ಫಾತಿಮಾ ಶೇಖ್. ಅವರು ಲೆಕ್ಕ ಬರೀತಿದ್ರು, ಅಟೆಂಡೆನ್ಸ್ ಬರೀತಿದ್ರು. ಆ ದಾಖಲೆಗಳು ಇವತ್ತು ಪುಣೆಯಲ್ಲಿದ್ದಾವೆ. ಅವರು ಎಷ್ಟು ಚಂದ ಸ್ಕೂಲ್ ನಡೆಸ್ತಾ ಇದ್ರು ಅಂತಂದ್ರೆ, ಒಂದು ಫೋಟೋ ಕೂಡ ಇದೆ, ಅದ್ರಲ್ಲಿ ಶಿಕ್ಷಕಿಯರು ತಮ್ಮ ಮಕ್ಕಳ ಜೊತೆ ಫೋಟೋ ತಕೊಂಡಿರೋದಿದೆ. ಅವರು ಎಷ್ಟೊಂದು ಮೊದಲುಗಳಿಗೆ ಕಾರಣ ಆಗ್ತಾರೆ, ಹೊಸ ಶಿಕ್ಷಣ ಪದ್ಧತಿ ಜಾರಿಯಾಗೋದಿಕ್ಕೆ ಕಾರಣ ಆಗ್ತಾರೆ, ದಲಿತರಿಗೆ ಮತ್ತು ಕೆಳಜಾತಿಯ ಮಕ್ಕಳಿಗೆ ಶಿಕ್ಷಣ ಸಿಗೋ ಹಂಗೆ ಮಾಡ್ತಾರೆ. ಅದರ ಜೊತೆಗೆ ಈ ವಿಧವಾ ವಿವಾಹ ಮತ್ತೆ ಅನೈತಿಕವಾಗಿ ಹುಟ್ಟಿದಂತಹ ಮಕ್ಕಳನ್ನ ದತ್ತು ಪಡೆದುಕೊಂಡು ಆ ಮಕ್ಕಳನ್ನು ಸಾಕುವಂತಹ ಶಾಲೆಗಳನ್ನು ನಡೆಸುವಂತಹ, ಈಗ ನಾವು ಮಧ್ಯಾಹ್ನದ ಬಿಸಿ ಊಟ ಕಾಣ್ತಿದ್ವಿ, ಆ ಕಾಲದಲ್ಲಿನೇ ಅವರು ಬಿಸಿ ಊಟದ ಕಾರ್ಯಕ್ರಮ ಅಂದ್ರೆ ರೊಟ್ಟಿ ಪಲ್ಯ ಅವರಿಗೆಲ್ಲ ಅಡಿಗೆ ಮಾಡಿ ಬಡಿಸೋದ್ರ ಜೊತೆಗೆ ಶಿಕ್ಷಣ ಹೇಳ್ತಾ ಇದ್ರು. ಇದು ಒಂದು ಬಹಳ ಕ್ರಾಂತಿಕಾರಿ ಬದಲಾವಣೆ ಆಯ್ತು. ದತ್ತು ತೆಗೆದುಕೊಳ್ಳೋದು, ಮರು ಮದುವೆ ಆಗೋದು, ವಿಚ್ಛೇದನ ನೀಡೋದು, ಇವೆಲ್ಲವನ್ನ ಅವರು ಜಾರಿಗೆ ತರ್ತಾ ಬಂದ್ರು. ಆಮೇಲೆ ದಲಿತರಿಗೆ ಬಾವಿಯ ನೀರನ್ನು ಕೂಡ ಕುಡಿಯಕ್ ಬಿಡ್ತಿರ್ಲಿಲ್ಲ. ಆವಾಗ ಫಾತಿಮಾ ಶೇಖ್ ಮತ್ತೆ ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಅವರ ಸಹಕಾರದಿಂದ ದಲಿತರಿಗಾಗಿ ಜ್ಯೋತಿಬಾ ಫುಲೆ ಅವರು ಒಂದು ಬಾವಿ ತೋಡಿ ನೀರನ್ನ ಕೊಡ್ತಕ್ಕಂತಹ ಕ್ರಾಂತಿಕಾರಿ ಒಂದು ಕೆಲಸಕ್ಕೆ ಮುಂದಾಗ್ತಾರೆ. ಇಂತಹ ದಲಿತರ ಮತ್ತು ಹಿಂದುಳಿದವರ ಶಿಕ್ಷಣದ ಮೊಟ್ಟ ಮೊದಲ ಶಿಕ್ಷಕಿ ಅಂತ ಸಾವಿತ್ರಿಬಾಯಿ ಫುಲೆ ಮತ್ತು ಫಾತಿಮಾ ಶೇಖ್ ಅವರು ಹೆಸರಿಸಲ್ಪಡ್ತಾರೆ. ಇವರು ಮುಸ್ಲಿಂ ಸಮುದಾಯದಿಂದ ಬಂದಂತಹ ಫಾತಿಮಾ ಶೇಖ್ ಅವರು ಆ ಸಮುದಾಯದಿಂದ ಬಂದಂತಹ ಮೊಟ್ಟ ಮೊದಲ ಶಿಕ್ಷಕಿಯಾಗಿದ್ದಾರೆ. ಅವರು ಮಾಡಿದಂತಹ ಅನೇಕ ಕೆಲಸಗಳು ಇತಿಹಾಸದಲ್ಲಿ ಸೇರಿವೆ. ಆದರೆ ಕಾನ್ಶಿರಾಮ್ ಅವರ ಒಂದು ಸಮಿತಿಯನ್ನ ಸರ್ಕಾರ ಒಂದು ಸಮಿತಿ ರಚನೆ ಮಾಡಿ ಸಂಶೋಧನೆ ನಡೆಸಿ ಸಾವಿತ್ರಿಬಾಯಿಯನ್ನು ದಾಖಲಿಸ್ತಾರೆ. ಸಾವಿತ್ರಿಬಾಯಿಯವರನ್ನ ದಾಖಲಿಸಿದಂತಹ ಇವರು ಅವರ ಜೊತೆಗೇನೆ ಇನ್ನೊಂದು ಜೀವ ಇದಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿದಿತ್ತು, ಅದೇ ಫಾತಿಮಾ ಶೇಖ್. ಅವರನ್ನ ದಾಖಲಿಸೋದಕ್ಕೆ ಮರ್ತು ಬಿಡ್ತಾರೆ. ಅಥವಾ ಆ ಜನಾಂಗದವರೇ ಅವರನ್ನ ಸಂಶೋಧನೆ ಮಾಡಿ ಹೆಕ್ಕಿ ತೆಗಿಲಿ ಅಂತ ಬಿಟ್ಟಿರ್ಬಹುದೇನೋ ಗೊತ್ತಿಲ್ಲ. ಆದ್ರೆ ಸಾವಿತ್ರಿಬಾಯಿ ದಾಖಲಾದ್ರು, ಫಾತಿಮಾ ಶೇಖ್ ಕತ್ತಲೆಗೆ ಸರಿದ್ರು. ಸಾವಿತ್ರಿಬಾಯಿಯ ಕಾವ್ಯ, ಬರಹ ಇವೆಲ್ಲ ದಾಖಲೆಗಳಿದ್ವು. ಆದ್ರೆ ಫಾತಿಮಾ ಶೇಖ್ಗೆ ಅಂತ ದಾಖಲೆಗಳಿರ್ಲಿಲ್ಲ. ಅವಳು ಕೆಲಸ ಮಾಡಿದ್ದೇ ಗೊತ್ತು, ಬರ್ದು ಗೊತ್ತಿಲ್ಲ. ಅವಳಿಗೆ ಮೊದ್ಲು ಮರಾಠಿ ಬರ್ತಿರ್ಲಿಲ್ಲ. ಮಹಾರಾಷ್ಟ್ರಕ್ಕೆ ಪುಣೆಯಲ್ಲಿ ಬಂದು ನೆಲೆಸಿ ಶಾಲೆ ಪ್ರಾರಂಭ ಆದ ನಂತರ ಮರಾಠಿಯನ್ನ ಕಲ್ತು ಮಕ್ಕಳಿಗೆ ಕಲಿಸ್ತಾಳೆ ಅಂತಂದ್ರೆ ಅದು ಒಂದು ದೊಡ್ಡ ತ್ಯಾಗ. ತನ್ನ ಮನೆಯಲ್ಲಿಯೇ ಬೀದಿಗೆ ಬಿದ್ದಂತಹ ಸೋದರಿ ಸಾವಿತ್ರಿಬಾಯಿಯನ್ನು ಮನೆಯಲ್ಲಿ ಇಟ್ಟುಕೊಳ್ತಾಳಲ್ಲ, ಅದು ಅಷ್ಟಿಷ್ಟು ದೊಡ್ಡ ಚಿಕ್ಕ ಕೊಡುಗೆ ಅಲ್ಲ, ಬಹುದೊಡ್ಡ ಕೊಡುಗೆ. ಇಲ್ಲದೆ ಇದ್ರೆ ಚರಿತ್ರೆಯಲ್ಲಿ ಅವರು ಮರೆಯಾಗಿ ಹೋಗುವಂತಹ ಒಂದು ಸಂದರ್ಭವೂ ಇತ್ತು. ಅಂತಹ ಸಂದರ್ಭದಲ್ಲಿ ಸಾವಿತ್ರಿಬಾಯಿ ಫಾತಿಮಾ ಶೇಖ್ ಬಗ್ಗೆ ಜ್ಯೋತಿಬಾ ಫುಲೆಗೆ ಬರೆದಂತಹ, ಅವರು ಕಾಯಿಲೆ ಬಿದ್ದಾಗ ತವ್ರ ಮನೆಯಲ್ಲಿ ಇರ್ತಾರಲ್ಲ, ಒಂದು ಪತ್ರ ಬರೀತಾರೆ. ಸಿಕ್ಕಿರೋದು ತುಂಬಾ ಪತ್ರಗಳನ್ನ ಬರ್ದಿದ್ದಾರೆ ಅವರು. ಹೀಗೆ ದಾಖಲೆಗೆ ಸಿಕ್ಕಿದಂತಹ ಕೇವಲ ಕೆಲವೇ ಒಂದು ಪತ್ರಗಳು. ಅದರಲ್ಲಿ ಒಂದು ಪತ್ರದಲ್ಲಿ ಏನ್ ದಾಖಲೆ ಇದೆ ಅಂದ್ರೆ, ಅವರು ಹೇಳ್ತಾರೆ, 1956ರಲ್ಲಿ ಹೋದಾಗ ಅವರು ದಲಿತ ಹೆಣ್ಣು ಮಕ್ಕಳಿಗಾಗಿ ಶಾಲೆಯ ಜವಾಬ್ದಾರಿಯನ್ನು ಫಾತಿಮಾ ಶೇಖ್ ಅವರ ಹೆಗಲಿಗೆ ನೀಡಿ ಹೋಗಿರ್ತಾರೆ. ಅದನ್ನು ಅವರು ತಮ್ಮ ಪತ್ರದಲ್ಲಿ ಹೀಗೆ ಹೇಳ್ತಾರೆ: ನನ್ನ ಗೈರು ಹಾಜರಿಯಿಂದ ಸಹ ಶಿಕ್ಷಕಿ ಫಾತಿಮಾ ಶೇಖ್ ಅವರಿಗೆ ತೊಂದರೆಯಾಗಿರಬಹುದು. ಪ್ರಸ್ತಾಪ ಬರುತ್ತದೆ. ಈ ಪ್ರಸ್ತಾಪ ಒಂದೇ ಒಂದು ಸಾಲು ಅವರು ಇದ್ರು ಅಂತ ಅನ್ನೋದಕ್ಕೆ, ಅವ್ರು ಇದ್ ಮಾಡಿದ್ರು ಅಂತ ಅನ್ನೋದಕ್ಕೆ ಸಾಕ್ಷಿ ಆಗತ್ತೆ. ಮತ್ತೆ ಕೆಲವೊಂದು ಚಿತ್ರಗಳಿದಾವೆ ಅಲ್ಲಿ. ಆ ಚಿತ್ರಗಳ ಮೂಲಕ, ಫೋಟೋಗಳ ಮೂಲಕ ನಾವು ಸಾವಿತ್ರಿಬಾಯಿ ಜೊತೆಗೆ ಇದ್ದವರು ಫಾತಿಮಾ ಶೇಖ್ ಅಂತ ಗುರುತಿಸಬಹುದಾಗಿದೆ. ಆ ಕುರಿತಂತೆ ಪುಣೆಯಲ್ಲಿ ಅನೇಕ ಬರಹಗಳು ಬಂದವು ಫಾತಿಮಾ ಶೇಖ್ ಅವರ ಬಗ್ಗೆ. ಇದ್ರ ಮೂಲಕ ನಾವು ಅವರಲ್ಲಿ ಇದ್ದು ಶಿಕ್ಷಕಿಯಾಗಿ ಕೆಲಸ ಮಾಡಿದ್ರು ಅನ್ನೋದಕ್ಕೆ ದಾಖಲೆ ಇರುತ್ತವೆ. ಈ ಶಾಲೆಯ ಆರಂಭದಿಂದ ಹಿಡಿದು ಮಧ್ಯಂತರ ಕಾಲದವರೆಗೂ ಅವರು ಜೊತೆಗಿರ್ತಾರೆ. ಆದ್ರೆ ಆ ನಂತರದಲ್ಲಿ ಏನಾಯ್ತು ಅನ್ನೋದು ಗೊತ್ತಾಗಲ್ಲ. ಸರ್ ಸೈಯದ್ ಅಹಮದ್ ಖಾನ್ ರವರು ಮಹಮ್ಮದೀಯರ ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು 1875ರಲ್ಲಿ ಸ್ಥಾಪನೆ ಮಾಡ್ತಾರೆ. ಮುಂದಿನ ಕಾಲದಲ್ಲಿ ಅದು ಪ್ರಖ್ಯಾತ ಅಲಿಗಢ್ ಮುಸ್ಲಿಂ ಯೂನಿವರ್ಸಿಟಿಯಾಗಿ ಪರಿವರ್ತನೆ ಆಗ್ತದೆ. ಸರ್ಕಾರವು 2014ರಲ್ಲಿ ಬಾಲಭಾರತಿ ಮಹಾರಾಷ್ಟ್ರದ ಸ್ಟೇಟ್ ಬ್ಯೂರೋನವರು ಸರ್ ಸೈಯದ್ ಅಹಮದ್ ಖಾನ್, ಜಾಕೀರ್ ಹುಸೇನ್, ಅಬ್ದುಲ್ ಕಲಾಂ ಆಜಾದ್ರಂತೆ ಫಾತಿಮಾ ಶೇಖ್ ರವರ ಸಂಕ್ಷಿಪ್ತ ಪರಿಚಯ ನೀಡುವ ಪಠ್ಯವನ್ನು ಉರ್ದು ಪಠ್ಯ ಪುಸ್ತಕದಲ್ಲಿ ಸೇರ್ಪಡೆಗೊಳಿಸುತ್ತಾರೆ. ಫಾತಿಮಾ ಶೇಖ್ ಅವರ ಬಗ್ಗೆ ದಾಖಲಾಗಿರುವುದು ಬಹಳ ಸಂಕೀರ್ಣ.
ವಿಷಯವಾಗಿದೆ ನಿಜ. ಏಕೆಂದ್ರೆ ಅವರು ಇತಿಹಾಸದಲ್ಲಿ ಕಳೆದು ಹೋಗಿದ್ದಾರೆ. ಕಳೆದು ಹೋದಂತಹ ವಿಷಯಗಳನ್ನು ಹೆಕ್ಕಿ ಹುಡುಕಿ ತೆಗೆಯಬೇಕಾಗಿದೆ. ಇದೇ ಚರಿತ್ರೆ. ಅವರ ಬದುಕು ಸಾಧನೆಗಳ ಬಗ್ಗೆ ಸಂಶೋಧನೆ ನಡೆಸುವುದು ಬಹಳ ಅವಶ್ಯಕವಾಗಿದೆ. ಇಂತಹ ಮಹತ್ವದ ಸಾಧಕರು ಇತಿಹಾಸದಲ್ಲಿ ಬಹಳಷ್ಟು ಜನ ಮೂಲೆ ಗುಂಪಾಗಿದ್ದಾರೆ. ಅದರಲ್ಲಿ ಫಾತಿಮಾ ಶೇಖ್ ಕೂಡ ಮೂಲೆ ಗುಂಪಾಗುವುದರಲ್ಲಿದ್ರು. ಅದನ್ನ ತೆಲಂಗಾಣದ ತೆಲುಗು ಮೂಲದ ಒಬ್ಬ ಸೋದರ, ಅವರ ಹೆಸರು ನಾಸೀರ್ ಅಂತ, ಅವರು ಅವ್ರ ಬಗ್ಗೆ ಒಂದು ಪುಸ್ತಕ ಬರೆದ್ರು, ಫಾತಿಮಾ ಶೇಖ್. ಅದನ್ನ ಚಾಂದ್ ಪಾಷಾ ಕೋಲಾರದವರು ಕನ್ನಡಕ್ಕೆ ಅನುವಾದಿಸಿದರು. ಅದು ಒಂದು ಮೂಲ ಕೃತಿಯಾಗಿದೆ. ಅದಕ್ಕಿಂತ ಮುಂಚೆ ನಾನೊಂದು ಲೇಖನ ಬರೆದಿದ್ದೆ ಪ್ರಜಾವಾಣಿಗೆ. ಆ ಲೇಖನ ಮರೆವಿಗೆ ಸಂದ ಫಾತಿಮಾ ಶೇಖ್ ಅಂತ. ಮರೆವಿಗೆ ಸಂದವರು ಫಾತಿಮಾ ಶೇಖ್ ಒಬ್ರೇ ಅಲ್ಲ, ಆಮೇಲೆ ಇವರು ಟಿಪ್ಪು ಸುಲ್ತಾನ್ರ ಮರಿ ಮೊಮ್ಮಗಳು ಕೂಡ ಹಾಗೆ ಆಗಿತ್ತು. ಡಾಕ್ಟರ್ ಆನಂದಿಬಾಯಿ ಅವರು ಕೂಡ ಮರೆವಿಗೆ ಸಂದಿದ್ರು. ಇಂತಹ ಅನೇಕ ಮಹಿಳಾ ಸಾಧಕಿಯರನ್ನ, ಮೊದಲ ವೈದ್ಯ ಆದಂತಹ ಆನಂದಿಬಾಯಿ, ಮೊದಲ ಶಿಕ್ಷಕಿಯರಾದಂತಹ ಇವರಿಬ್ಬರು, ಮೊದಲಗಳನ್ನು ಸ್ಥಾಪಿಸಿದಂತಹ ಅನೇಕ ಮಹಿಳೆಯರು ಮರವಿಗೆ ಸಂದಿದ್ರು. ಅವರೆಲ್ಲರನ್ನ ಹೆಕ್ಕಿ ತೆಗೆದು ಇವತ್ತು ಇತಿಹಾಸದಲ್ಲಿ ಚರಿತ್ರೆಯಲ್ಲಿ ದಾಖಲಿಸಬೇಕಾದಂತಹ ಕರ್ತವ್ಯ ಇವತ್ತು ಅದರ ಶಿಕ್ಷಣದ ಫಲಾನುಭವಿಗಳಾದ ನಾವು, ಅದರ ಫಲವನ್ನ ಅನುಭವಿಸ್ತಾ ಇರುವಂತಹ ನಾವು ನೀವುಗಳು ದಾಖಲಿಸ್ಬೇಕಾಗಿದೆ. ಅದು ಧರ್ಮ, ಜಾತಿ ಎಲ್ಲವನ್ನೂ ಮೀರಿದ್ದು. ಅವರಿಬ್ಬರ ಸೋದರತ್ವದ ಕಲ್ಪನೆ ಇದೆಯಲ್ಲ, ಅದು ಬಹಳ ಮಹತ್ವದ್ದು. ಸೌಹಾರ್ದದ ನೆಲೆಗಳನ್ನ ಹುಡುಕ್ತಾ ಇಂತಹ ಮಹನೀಯರನ್ನ ದಾಖಲಿಸ್ತಾ ನಾವು ಚರಿತ್ರೆಯನ್ನ ಕಟ್ಟಬೇಕಾಗಿದೆ. ಆದ್ದರಿಂದ ಫಾತಿಮಾ ಶೇಖ್ ಅವರು ಹುಟ್ಟಿದ ದಿನಾಂಕವಾದ ಇಂದು 9ನೇ ಜನವರಿ ಯನ್ನು ಅವರ ಜನ್ಮ ದಿನಾಂಕವಾಗಿ ಫಾತಿಮಾ ಶೇಖ್ ಅವರ ಬಗ್ಗೆ 9 ಜನವರಿ, ಸಾವಿತ್ರಿಬಾಯಿ ಫುಲೆದು ಜನವರಿ 3ರಂದು ಆಚರಿಸಲಾಗ್ತಾ ಇದೆ. ಸಾವಿತ್ರಿಬಾಯಿ ಫುಲೆಯ ಜನ್ಮದಿನವನ್ನು ಎಲ್ಲಾ ಶಾಲಾ ಕಾಲೇಜು ಎಲ್ಲ ಕಡೆಗೂ ಆಚರಿಸ್ತಾರೆ. ಆದ್ರೆ ಫಾತಿಮಾ ಏನ್ ಮಾಡಿದ್ರು? ಅವಳು ಕೂಡ ನಮ್ಮವಳೇ ತಾನೆ. ನಮಗೆ ಶಿಕ್ಷಣ ಕೊಡೋದಿಕ್ಕಾಗಿ ತಾನು ಸಮಾಜದ ಆಟೋಟೋಪಗಳನ್ನ ಸಹಿಸಿಕೊಂಡು, ಹಿಂಸೆಗಳನ್ನ ತಡ್ಕೊಂಡು ಶಿಕ್ಷಣಕ್ಕಾಗಿ ಹೋರಾಟ ಮಾಡಿದಂತಹ ಮಹಿಳೆ. ಅವರನ್ನ ನೆನೆಸ್ಕೊಳ್ಳೋದು, ಅವರನ್ನ ದಾಖಲಿಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ. ಆ ಮಹಾನ್ ಮಹಿಳೆಯ ಹುಟ್ಟದ ಹಬ್ಬವನ್ನು 9 ಜನವರಿ ಆಚರಿಸ್ಬೇಕಾಗಿದೆ. ಅವರು ಹುಟ್ಟಿದ್ದು 1931ರ 1831ರ 19ಅಲ್ಲ, 1831ರ ಜನವರಿ 9ರಂದು ಹುಟ್ಟುತ್ತಾರೆ. ಅವರ ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಆಚರಿಸೋಣ, ಚರಿತ್ರೆಯಲ್ಲಿ ಅವರಿಗೆ ದಾಖಲಿಸೋಣ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.